ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಕೂಡ ವ್ಲಾಗ್ ಮಾಡ್ತಾಯಿದ್ದೀನಿ. ಮಾಡೋಣ ರೆಗ್ಯುಲರಾಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ ನೋಡಬೇಕು, ಗೊತ್ತಿಲ್ಲ ಮತ್ತು ಎಷ್ಟು ದಿನಕ್ಕೆ ಸ್ಟಾಪ್ ಮಾಡ್ತೀನಿ ಅಂತ. ಬಟ್ ಆಗೋವರೆಗೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ ನಿನ್ನೆ ಅಂತೂ ಸೊ ಅಷ್ಟೊಂದು ಪೇಯ್ನ್ ಏನೂ ಗೊತ್ತಾಗಲಿಲ್ಲ. ನಾನು ಅಂದ್ಕೊಂಡೆ ಮೇ ಬಿ ಏನೋ ಪೇಯ್ನ್ ಏನೂ ಬರಲ್ಲ ಅಂತ. ಬಟ್ ನೈಟು ಒಂದು ನಾಲ್ಕು ಗಂಟೆ ಬೆಳಗಿನ ಜಾವ ಅನಿಸುತ್ತೆ, ಅವಾಗಿಂದ ಸ್ವಲ್ಪ ಫುಲ್ಲು ಬೆನ್ನೆಲ್ಲ ತುಂಬ ಪೇಯ್ನ್ ಆಗ್ತಿದೆ. ಮತ್ತು ಕಾಲ ಹತ್ರ ಮಸಲ್ಸ್ ಎಲ್ಲ ತುಂಬ ಪೇಯ್ನ್ ಆಗ್ತಿದೆ. ಸ್ವಲ್ಪ ಇವಾಗ ರೆಸ್ಟ್ ಮಾಡಬೇಕು, ಬಟ್ ಹೆಂಗೆ ರೆಸ್ಟ್ ಮಾಡೋದಂತ ಗೊತ್ತಿಲ್ಲ. ಹಾಗೇ ಇನ್ನೊಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಲೈಫ್ ಸ್ಟೋರಿನ ಹೇಳಿ ಸಿಸ್ಟರ್ ಅಂತ. ಗೊತ್ತಿಲ್ಲ, ಅವರು ಲವ್ ಸ್ಟೋರಿ ಅಂತ ಕೇಳೋದಕ್ಕೆ ಮಿಸ್ಸಾಗಿ ಲೈಫ್ ಸ್ಟೋರಿ ಕೇಳಿದ್ರ ಇಲ್ಲ ಲವ್ ಸ್ಟೋರಿನೇ ಕೇಳಿದ್ರ ಗೊತ್ತಿಲ್ಲ. ಓಕೆ, ಮುಂದೆ ಯಾವಾಗಾದರೂ ಖಂಡಿತ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಲೈಫ್ ಸ್ಟೋರಿ ಅಂದರೆ ತುಂಬ ದೊಡ್ಡದಾಗುತ್ತೆ. ಯಾಕೆ ಅಂದರೆ ನಾವು ಮದುವೆ ಆಗಿ ಆಲ್ಮೋಸ್ಟ್ ಹದಿನೈದು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಸದ್ಯಕ್ಕೆ ಬೇಡ. ನನ್ನ ಹಸ್ಬೆಂಡ್ ಯಾವಾಗ ಫ್ರೀ ಇರ್ತಾರೆ ಆ ಟೈಮ್ ನೋಡಿಕೊಂಡು, ಆಮೇಲೆ ಅವರು ಸ್ವಲ್ಪ ವೀಡಿಯೋದಲ್ಲಿ ಕಂಫರ್ಟಬಲಾಗಿ ಯಾವಾಗ ಮಾತಾಡ್ತಾರೆ, ಸೊ ಆವಾಗ ನಾನು ಆ ವಿಡಿಯೋನ ಮಾಡ್ತೀನಿ. ಆದಷ್ಟು ಬೇಗ ಟ್ರೈ ಮಾಡ್ತೀನಿ. ಹಬ್ಬ ಎಲ್ಲ ಮುಗಿದೋಗಲಿ. ಆಮೇಲೆ ಈಗಂತೂ ಮನೆ ಪರಿಸ್ಥಿತಿ <laughs> ಸಿಕ್ಕಾಪಟ್ಟೆ ಹಾಳಾಗಿದೆ. ಇವತ್ತು ಎದ್ದಿದ್ದು ಕೂಡ ಲೇಟ್, ಏಳು ಗಂಟೆ. ಈ ನಡುವೆ ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ದೀನಿ, ಹುಷಾರು ಬೇರೆ ಇಲ್ಲ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ತುಂಬ ಈಸಿ ಈಸಿ ರೆಸಿಪಿಗಳನ್ನ ಮಾಡಿ ಕಳಿಸ್ತಾ ಇದ್ದೀನಿ ನನ್ನ ಮಗಳಿಗೆ. ಸೊ ಇವತ್ತು ಅದರಲ್ಲೇ ಒಂದು ರವೆ ರೊಟ್ಟಿ ಮತ್ತು ಈರುಳ್ಳಿ ಪಲ್ಯ ಮಾಡಿದ್ದೆ. ಸೊ ಅದನ್ನು ವೀಡಿಯೋನ ಶೂಟ್ ಮಾಡಿದ್ದೀನಿ. ಸೊ ಅದನ್ನು ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ಮತ್ತು ಈ ವಿಡಿಯೋಸ್ ಎಲ್ಲ ನಿಮ್ಗೆ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ನೀವು ವಿಡಿಯೋ ಲೈಕ್ ಮಾಡೋದ್ರಿಂದ ಬೇರೆ ಒಂದಷ್ಟು ಜನಕ್ಕೆ ಶೇರ್ ಆಗುತ್ತೆ, ಆ ಕಾರಣಕ್ಕೋಸ್ಕರ ಲೈಕ್ ಮಾಡಿ ಅಂತ ಹೇಳೋದಷ್ಟೇ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ಮನೆ ಯಾವ ರೀತಿ ಇದೆ ತೋರಿಸ್ತೀನಿ. ಹಾಲ್ ಬಂದ್ಬಿಟ್ಟು, ಹಾಲು ನೋಡ್ತಿದ್ದೀರಲ್ಲ, ಹಿಂಗಿಟ್ಟಿದ್ದಾರೆ ಮೇಡಮ್ನವರು.
ಇನ್ನು ಅಡುಗೆ ಮನೆ ಪರಿಸ್ಥಿತಿ ಅಂತೂ ಹೇಳೋದು ಬೇಡ, ವಿಡಿಯೋ ಶೂಟ್ ಮಾಡ್ತಿದ್ದೀವಿ ಅಂದರೆ ಗೊತ್ತಾಗುತ್ತಲ್ಲ. ನೋಡಿ, ಈ ರೀತಿಯಾಗಿದೆ. ಪಾತ್ರೆ ಸದ್ಯಕ್ಕೆ ಪಾತ್ರೆಗಳೆಲ್ಲ ಏನೂ ಇಲ್ಲ. ಬಟ್ ರೂಮಲ್ಲೂ ಅಷ್ಟೇ, ಇವತ್ತು ಬೆಡ್ಡೆಲ್ಲ ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ, ಎಲ್ಲ ಹಾಗೆ ಇದೆ. ಇನ್ನು ಬಟ್ಟೆ ಕೂಡ ನೆನ್ನೆ ವಾಶ್ ಮಾಡಿದ್ದಿದ್ದು ಅದನ್ನು ಕೂಡ ಮಡಿಸಿ ಎತ್ತಿಟ್ಟಿಲ್ಲ, ಎಲ್ಲನೂ ಮಾಡಬೇಕು. ಈಗ ಸದ್ಯಕ್ಕೆ ಸ್ವಲ್ಪ ತಿಂಡಿ ತಿಂದ್ಕೊಂಡು ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡ್ತೀನಿ. ಇವತ್ತು ನನ್ನ ಮಗಳು ಮಧ್ಯಾಹ್ನನೇ ಬಂದುಬಿಡ್ತಾಳೆ, ಮತ್ತು ಅವಳನ್ನ ಬೇರೆ ನಡ್ಕೊಂಡು ಹೋಗಿ ಕರ್ಕೊಂಬರಬೇಕು. ಸೊ ಹಾಗಾಗಿ ನೋಡ್ತೀನಿ, ಆದರೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ಇಲ್ಲಾಂದರೆ ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಸರಿನಾ? ಇವಾಗ ಬೆಳಿಗ್ಗೆಯಿಂದ ಏನೇನಾಯಿತು ಅನ್ನೋ ವೀಡಿಯೋಗಳನ್ನ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಬಾಯ್.
ಹಾಗೆ ಇಲ್ಲಿ ಈರುಳ್ಳಿ ಎಲ್ಲನೂ ಕೂಡ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಕರೆಂಟು ಹೋಗ್ಬಿಡ್ತು. ಸರಿ ಮತ್ತೆ ಬಂತು. ಮತ್ತು ನಾನು ಸರಿ ರೆಸಿಪಿನಾದ್ರು ತೋರಿಸೋಣ ಅಂತ ಇಲ್ಲಿ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ಮೊದಲಿಗೆ ಒಂದು ಬಾಣಲಿನ ಸ್ವಲ್ಪ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಬಿಸಿಯಾದ ನಂತರ ಇಲ್ಲಿ ನಾನು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿದ ಮೇಲೆ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು ಟೊಮೆಟೊ ಗೊಜ್ಜು. ಇಲ್ಲಿ ನನ್ನ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಡಿಸ್ಟರ್ಬ್ ಆಗಿದ್ದರೆ ಸಾರಿ. ಮತ್ತು ಇವಾಗ ಫ್ರೈ ಮಾಡ್ಕೊಂಡ ನಂತರ ನಾನಿಲ್ಲಿ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಆ ಹಸಿಮೆಣ್ಸಿನ್ಕಾಯಿ ಇದೆಯಲ್ಲ, ಅದನ್ನು ನೀಟಾಗಿ ಈ ರೀತಿ ಸೀಳಿರೋ ಭಾಗ ಮೇಲೆ ಬರೋ ಥರ ನಾವು ಹಾಕ್ಕೊಂಡು ನೀಟಾಗಿ ಎಣ್ಣೆಲೆ ಅದನ್ನು ಹಾಕಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ನಾವು ಹಾಗೆ ಬೇಕಾದರೂ ತಿನ್ನಬಹುದು ಹಸಿಮೆಣ್ಸಿನ್ಕಾಯಿನ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೈ ಆಗಿರೋ ಅಂಥ ಹಸಿಮೆಣ್ಸಿನ್ಕಾಯಿ. ಈಗ ಅದು ಫ್ರೈ ಆದ ನಂತರ ಹಸಿಮೆಣ್ಸಿನ್ಕಾಯಿ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಕರ್ಬೇವಿನ ಸೊಪ್ಪೆಲ್ಲ ಫ್ರೈ ಆದಮೇಲೆ ನಾನು ಇಲ್ಲಿ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ನೀವು ಇಲ್ಲಿ ಈರುಳ್ಳಿನ ಜಾಸ್ತಿ ಇಷ್ಟಪಡ್ತೀರಾ ಅಂದರೆ ಈರುಳ್ಳಿನ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಟೊಮೆಟೊನ ಜಾಸ್ತಿ ಇಷ್ಟಪಡ್ತೀರಾ ಅಂದರೆ ನೀವು ಟೊಮೆಟೊನ ಹಾಕ್ಕೊಳ್ಳಿ. ನಾಟಿ ಟೊಮೆಟೊ ಯೂಸ್ ಮಾಡೋದ್ರಿಂದ ಸ್ವಲ್ಪ ಹುಳಿ ಜಾಸ್ತಿ ಬರುತ್ತೆ, ಹಾಗಾಗಿ ನಾನಿಲ್ಲಿ ಈರುಳ್ಳಿನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಟೊಮೆಟೊನ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಇದು ಟೊಮೆಟೊ ಗೊಜ್ಜು ಆಗಿರೋದ್ರಿಂದ ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಟೊಮೆಟೊನ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ನಮಗೆ ಹೇಗಿಷ್ಟ ಆ ರೀತಿ ನಾವು ಇಲ್ಲಿ ಬದಲಾವಣೆ ಮಾಡ್ಕೋಬಹುದು. ಈಗ ಸ್ವಲ್ಪ ಅರಿಶಿನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇದು ಬಂದು ಸಾಂಬಾರು ಪೌಡರು. ನಾವು ಸಾಂಬಾರೆಲ್ಲ ಮಾಡಿದಾಗ ಹಾಕ್ಕೊತೀವಲ್ಲ ಸಾಂಬಾರು ಪೌಡರು, ಬೇಳೆ ಸಾಂಬಾರು ಮಾಡೋದಕ್ಕೆ ಅದೇ ಪೌಡರು. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಇದು ಪೌಡರ್ ಬಂದ್ಬಿಟ್ಟು ನಾನು ಹುರಿಗಡಲೆ ಮತ್ತು ಕಡಲೆ ಬೀಜ ಮತ್ತು ಸ್ವಲ್ಪ ಎಳ್ಳು ಇಷ್ಟನ್ನು ಕೂಡ ಚೆನ್ನಾಗೆ ಹುರ್ದು ಫ್ರೈ ಮಾಡಿ ಇಟ್ಕೊಂಡು ಅದು ತಣ್ಣಗಾದ ಮೇಲೆ ಅದನ್ನು ನೀಟಾಗೆ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಆ ಪೌಡರ್ನ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಯಾವುದೇ ಪಲ್ಯ ಮಾಡಬೇಕಾದ್ರೆ ಈ ರೀತಿ ಪೌಡರ್ನ ಮಾಡಿಟ್ಕೊಂಡು ಹಾಕ್ಕೊಂಡ್ರೆ ರುಸ್ ರುಚಿನೇ ಸ್ವಲ್ಪ ಬದಲಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದೆಲ್ಲ ಕೂಡ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಇಲ್ಲಿ ಒಂದು ಅಥವಾ ಒಂದೂವರೆ ನಿಮಿಷ ನಾವಿಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಇಲ್ಲಿ ಟೊಮೆಟೊ ಗೊಜ್ಜು ರೆಡಿ ಆಗುತ್ತೆ. ನೀವು ನಾರ್ಮಲಾಗಿ ತಿನ್ನೋ ಅಂಥ ಟೊಮೆಟೊ ಗೊಜ್ಜಿಗೂ ಇದಕ್ಕೂ ತುಂಬ ಚೇಂಜಸ್ ಇರುತ್ತೆ. ಹಾಗೆ ಸ್ವಲ್ಪ ಫೈನಲಾಗೆ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಸ್ವಲ್ಪ ತೆಂಗಿನ ತುರಿನೂ ಕೂಡ ಹಾಕ್ಕೋಬಹುದು. ಸ್ವಲ್ಪ ನೀರು ಕಮ್ಮಿ ಆಯಿತು ಅಂದರೆ ನೀವು ಬೇಕಿದ್ದರೆ ಇದಕ್ಕೆ ನೀರನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನೇನು ಇದಕ್ಕೆ ನೀರೆಲ್ಲ ಯೂಸ್ ಮಾಡಿಲ್ಲ. ಹಾಗೆ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ರವೆ ರೊಟ್ಟಿನ ನಾನು ಮಾಡಿದ್ದೆ. ಹಾಗೆ ಇಲ್ಲಿ ರವೆ ರವೆಗೆ ಚಿರೋಟಿ ರವೆಗೆ ನಾನಿಲ್ಲಿ ಸ್ವಲ್ಪ ಉಪ್ಪು ಮತ್ತು ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನು ತವಾ ಮೇಲೆ ಸೆಂಟರಲ್ಲಿ ತವಾ ಎಲ್ಲ ಕಾದ್ಮೇಲೆ ಸೆಂಟರಿಗೆ ಹಿಟ್ಟನ್ನ ಹಾಕ್ಕೊಂಡು ಅದನ್ನು ಫುಲ್ ಲಾಸ್ಟ್ ಎಂಡಿಗೆ ನಾವು ಎಳ್ಕೊಂಡು ನೀಟಾಗಿ ಸುತ್ತ ಬರೋ ರೀತಿ ನಾವು ಈ ರೀತಿ ಹಿಟ್ಟನ್ನ ನಾವು ಎಳ್ಕೊಂಬಂದರೆ ನಿಮಗೆ ಇಲ್ಲಿ ರವೆ ರೊಟ್ಟಿ ರೆಡಿ ಆಗುತ್ತೆ. ನಿಮಗೆ ಕೈಯಲ್ಲಿ ಮಾಡೋದಕ್ಕೆ ಭಯ ಆಗುತ್ತೆ ಅನ್ನೋದಾದರೆ ಸ್ವಲ್ಪ ಹಿಟ್ಟಿಗೆ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಯಾವ್ದಾರ ಒಂದು ಸೌಟಲ್ಲಿ ನೀವು ಮಾಮೂಲಿ ದೋಸೆ ಎಲ್ಲ ಯಾವ ರೀತಿ ಹಾಕ್ಕೊತೀರಾ ಆ ರೀತಿಯೂ ಕೂಡ ನೀವು ಹಾಕ್ಕೋಬಹುದು. ಆವಾಗ ಇಷ್ಟು ತೆಳುವಾಗಿ ಬರೋದಿಲ್ಲ, ಸ್ವಲ್ಪ ಮಂದವಾಗಿ ಬರುತ್ತೆ. ಹಾಗಾಗಿ ನಾನು ಇಲ್ಲಿ ಕೈಯಲ್ಲೇ ಹಾಕ್ಕೊತಾ ಇದ್ದೀನಿ. ನೀವು ಒಂದು ಅಥವಾ ಎರಡು ಮೂರು ಸರಿ ಅಭ್ಯಾಸ ಮಾಡಿದ್ರೆ ಈ ರೀತಿ ಚೆನ್ನಾಗೇ ಹಾಕ್ಕೋಬಹುದು ರೊಟ್ಟಿನ. ಈಗ ನೋಡ್ತಿದ್ದೀರಲ್ಲ, ಒಳ್ಳೆ ಪೇಪರ್ ಥರ ಬಂದಿದೆ ರವೆ ರೊಟ್ಟಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಕಾಯಿ ಚಟ್ನಿ ಮತ್ತು ಈ ಥರ ಟೊಮೆಟೊ ಗೊಜ್ಜು ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ ಇದ್ರ ಕಾಂಬಿನೇಷನ್ ಆಗಿ. ಇವತ್ತಿಗೆ ನಾನು ಮಾಡಿರೋಂಥ ಸಿಂಪಲ್ ತಿಂಡಿ ಇದು ನನ್ನ ಮಗಳಿಗೋಸ್ಕರ. ಉಲ್ಟನೂ ಕೂಡ ಹಾಗೆ ನಾವು ಬೇಯಿಸ್ಕೊಂಬಿಟ್ರೆ ನೋಡಿ ಇಲ್ಲಿ ರವೆ ರೊಟ್ಟಿ ರೆಡಿ ಆಗುತ್ತೆ.
ಆದರೆ ಇದನ್ನೆಲ್ಲ ಮಾಡಿದಾಗ ಸ್ವಲ್ಪ ಸ್ಟೌವು ಎಲ್ಲ ಸ್ವಲ್ಪ ಗಲೀಜಾಗುತ್ತೆ ಅಷ್ಟೇ. ಈಗ ನೋಡ್ತಾ ಇದ್ದೀರಲ್ಲ, ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಪ್ಲೇಟಿಗೆ. ಇಲ್ಲಿ ಟೊಮೆಟೊ ಗೊಜ್ಜು ಮತ್ತು ಇಲ್ಲಿ ರವೆ ರೊಟ್ಟಿ ರೆಡಿಯಾಗಿದೆ. ಹಾಗೆ ಇದಾದ ನಂತರ ನಾನಿಲ್ಲಿ ನನ್ನ ಮಗಳಿಗೆ ಟಿಫನ್ ಮಾಡೋದಕ್ಕೆ ಕೊಟ್ಬಿಟ್ಟು, ಅವಳು ಟಿಫನ್ ಮಾಡಿದ ನಂತರ ಇಲ್ಲಿ ನಾನು ಅವಳಿಗೆ ತಲೆನ ಬಾಚ್ತಾ ಇದ್ದೀನಿ. ಇಲ್ಲಿ ಲಂಚ್ ಬಾಕ್ಸ್ನ ನಮ್ಮ ಮನೆಯವ್ರಿಗೆ ಪ್ಯಾಕ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗಳಿಗೆ ಸ್ಯಾಟರ್ಡೇ ಆಗಿರೋದ್ರಿಂದ ಅವಳು ಆಫ್ ಡೇಗೆ ಬಂದುಬಿಡ್ತಾಳೆ. ಸೊ ಹಾಗಾಗಿ ಅವಳಿಗೇನು ಲಂಚ್ ಬ್ಯಾಗ್ ಕೊಡೋಂಗಿರಲಿಲ್ಲ. ಬರೀ ನಮ್ಮ ಯಜಮಾನ್ರಿಗೆ ಮಾತ್ರ ನಾನು ಇಲ್ಲಿ ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡ್ತಾ ಇದ್ದೀನಿ. ಹಾಗೆ ಅವಳಿಗೆ ಸ್ನ್ಯಾಕ್ಸ್ಗೆ ಅಂತ ಪೈನಾಪಲ್ನ ಕಟ್ ಮಾಡಿ ಕೊಟ್ಟೆ. ತಗೊಂಡು ಇವಾಗ ನೋಡಿ ಇಬ್ಬರು ಕೂಡ ರೆಡಿಯಾಗಿ ಹೊರಟಿದ್ದಾರೆ. ಇಷ್ಟೇ ಇವತ್ತಿನ ವ್ಲಾಗು. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಸರಿನಾ? ಮತ್ತು ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.